ನಮಸ್ಕಾರ ಎಲ್ಲ ನನ್ನ ಸ್ನೇಹಿತೆಯರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ನೋಡಿ, ಖುಷ್ಬು ಆಯಿಲು ಬಳಸ್ತಾ ಇರೋದ್ರಿಂದ ಮುಖ ಎಲ್ಲ ಒಂಥರ ಶೈನಿಂಗ್ ಚೆನ್ನಾಗಿ ಬಂದಿದೆ. ಹಾಗೆ ಈ ದಿನ ನಾನು ಕಿವಿದು ನೋಡಿ ಹೋಲು ತೋರಿಸ್ತಾ ಇದ್ದೀನಿ ನಿಮಗೆ. ಕಾಣ್ತಾ ಇರ್ಬೋದಲ್ವ ಎಷ್ಟು ದೊಡ್ಡದಾಗಿರುತ್ತೆ ಅಂತಂದೇಳಿ. ಕೆಲವ್ರದ್ದೆಲ್ಲ ಈ ರೀತಿ ದೊಡ್ಡದಾಗ್ಬಿಟ್ಟಿರುತ್ತೆ. ಅದನ್ನು ಯಾವ ರೀತಿ ಬಟನ್ಸ್ ಹಾಕ್ಕೊತಾರೆ ಕೆಲವರು, ಆದರೆ ಕೇವಲ ಒಂದು ಬಿಂದಿ ಇದ್ದರೆ ಸಾಕು, ನಾವು ಅದನ್ನು ಯಾವ ರೀತಿ ಇಟ್ಕೋಬೋದು ಅಂದ್ಕೊಂಡು ಹೇಳಿ. ಒಂದೊಂದು ಸಲ ಏನಾಗುತ್ತೆ ಅಂತಂದರೆ ಅದು ಪ್ಲೇಟ್ ಹಾಕ್ಕೊಂಡಿರ್ತೀವಲ್ಲ, ಕ ಕೆಳಗೆ ಜಾರಿ ಬಿತ್ತು ಏನೋ ಸಿಗೋದೇ ಇಲ್ಲ ಒಂದೊಂದು ಸಲ. ಅದಕ್ಕೆ ನೋಡಿ, ಕೇವಲ ಇದೊಂದು ಬಿಂದಿ ಇದ್ದರೆ ಸಾಕು, ನಾವು ಮಾಡ್ತಕ್ಕಂತಹ ಕೆಲಸ ಬಿಗಿಯಾಗಿರುತ್ತೆ. ಇಷ್ಟು ದೊಡ್ಡದೇ ಇರಲಿ ಬಿಂದಿ. ನಾನು ನಾನು ಹಚ್ಚೋದು ಚಿಕ್ಕದು, ಅಮ್ಮನ ಹತ್ರ ಇತ್ತಂತ ಇಸ್ಕೊಂಬಂದೆ. ಹಾಗೆ ನೋಡಿ, ಖುಷ್ಬು ಎಣ್ಣೆಗೆ ಆರ್ಡರ್ ಕೊಟ್ಟಿರೋರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಬೆಣ್ಣೆಯಮ್ಮನ ಸಹಾಯದಿಂದ ಈ ದಿನ ನಾನು ಮತ್ತೊಂದು ಕಡಲೆ ಬೇಳಿನ ಹಿಟ್ಟಿನ ಮಿಶ್ರಣ, ಅಂದರೆ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು. ಎಣ್ಣೆಯ ಆಯಿಲು ಫೇಸ್ ಇರುತ್ತಲ್ಲ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂದ್ಕೊಂಡು ಹೇಳಿ ಒಂದು ಪೌಡ್ರ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊಸರು ದಾಲ್ ಪೌಡ್ರ್ ಅದು ಭಾಳ ಚೆನ್ನಾಗಿರುತ್ತೆ. ಅದು ಕೆ ನಮ್ಮನೆ ಹತ್ರ ಒಂದು ಹುಡುಗಿನ ತೋರಿಸ್ತಿದ್ರು, ಕಪ್ಪುಗಿತ್ತ ಹುಡುಗಿ. ಆ ಮೊಸರು ದಾಲ್ ಆ ಪೌಡ್ರು ಮಾಡ್ಕೊಂಡು ಹಚ್ಕೊಂಡಾದ್ಮೇಲೆ ಎಷ್ಟು ಕಲರ್ ಬಂದ್ಲು, ಹಾಗೇನೆ ಬೇಗನೆ ಫಿಕ್ಸ್ ಆಯ್ತು ಅವಳು ಮದುವೆ. ಈ ರೀತಿ ಹೇಳ್ತಾಳೆ ಅಂತಂದಲ್ಲ, ಇದು ಸತ್ಯ ನಡೆದ ಘಟನೆ ಇದು. ನೋಡಿ, ಈ ರೀತಿನ ಬಿಂದಿ ತಗೋಬೇಕು ನೀವು. ಪೇಪರ್ ಇದ್ದರೂ ಪರವಾಗಿಲ್ಲ. ಇದನ್ನು ಹಿಂಗೆ ಪ್ರೆಸ್ ಮಾಡಿ, ಹಿಂದ್ಲದೇನು ಇದು ತಿರುಪಿರುತ್ತಲ್ಲ, ಪ್ರೆಸ್ ಮಾಡಿ ಅದನ್ನು ಅದರೊಳಗೆ ಕಳಿಸ್ಬಿಡಿ. ಇಟ್ಕೊಳ್ಳುವಾಗ ಹುಷಾರು. ಒಂದ್ಸಲ ನೀವು ಇದಕ್ಕೆ ಹಾಕಿಟ್ಕೊಂಡ್ರೆ ಸಾಕು, ಹಿಂಗೆ ಕೆಳಗಡೆ ಏನೂ ಆಗಲ್ಲ. ಅದು ತೋರಿಸ್ತೀನಿ ನಾನು ನಿಮಗೆ. ಯಾರೋ ಬಂದರು ಅಂತಂದೇಳಿ ಎದ್ದೋದೆ. ನೋಡಿ, ಈ ರೀತಿ ನಾನು ಪಿನ್ನಲ್ಲಿ ಫಸ್ಟು ಒಂದು ಹೋಲ್ ಮಾಡ್ಕೊತೀನಿ ನೋಡಿ. ಬೇಗ ಆಗುತ್ತೆ ಈ ಥರ ಹೋಲ್ ಮಾಡ್ಕೊಂಡ್ರೆ, ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಹಿಂದದ ಏನಿದು ನಾವು ತಿರುಪು ಅಂತೀವಪ್ಪ, ನೀವೇನಂತೀರಿ ಗೊತ್ತಿಲ್ಲ, ಕೆಲವ್ರು ಪಾಣಿ ಏನೋ ಅಂತೀರ. ನೋಡಿ, ಇದನ್ನು ಹಿಂದೆ ಅಟ್ಯಾಚ್ ಮಾಡ್ಕೊಂಬಿಡಿ. ಕಾಣಿಸ್ತಾ ಇರೋ ಒಂದು ನಿಮಿಷ ಕಾಣಿಸ್ತಾ ಇರ್ಬೋದು. ಈಗ ನೆಕ್ಸ್ಟು ನಾನು ಕಿವಿಗಿಟ್ಟು ತೋರಿಸ್ತೀನಿ. ನಾನು ಚೈನನ್ನು ಸಹ ಯೂಸ್ ಮಾಡ್ತಾಯಿದ್ದೀನಿ. ನೀವು ಚೈನ್ ಹಾಕ್ಕೊಂಡ್ರೂ ಪರವಾಗಿಲ್ಲ, ಆದರೂ ಕಿವಿದು ಅದು ಹೋಲು ಹೆಚ್ಚಿಗೆ ಇತ್ತಪ್ಪ ಅಂತಂದರೆ ಏನು ಹಾಕ್ಕೊಂಡ್ರೂ ಸರಿ ಹೋಗಲ್ಲ. ಇದು ಈ ರೀತಿ ಹಾಕ್ಕೊಳೋದ್ರಿಂದ ನಾವು ಫಿಟ್ಟಾಗಿ ಕೂತ್ಬಿಡುತ್ತೆ ನೋಡಿ.
ಚೆನ್ನಾಗಿರುತ್ತೆ. ಯಾಕೆ ಕಿವಿಯೆಲ್ಲ ಯಾವ ರೀತಿ ಜೋತ್ ಬಿದ್ದವಲ್ಲ ಅಂತ ಕೆಲವರು ಎಷ್ಟೋ ಸತಿ ಕೇಳ್ತಾ ಇದ್ರು. ಯಾವಾಗ ಇದನ್ನು ಯೂಸ್ ಮಾಡ್ಕೊಂತ ಬಂದೆ ನಾನು, ಚೆನ್ನಾಗಿ ಅನ್ಸುತ್ತಲ್ಲ, ಯಾರು ಕೇಳಲ್ಲ. ನೋಡಿ ನೋಡಿ ಹೇಗೆ ಈ ರೀತಿ ಕರೆಕ್ಟಾಗಿ ಕೂತಿದೆ ಅಂದ್ಕೊಂಡೇಳಿ, ಹೌದಾ? ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ. ಕ್ಲೀನಾಗಿ ಬಿಗಿಯಾಗಿ ತಿರುಗಿಸ್ಕೊಂಬಿಡಿ, ಕರೆಕ್ಟಾಗಿ ಬಿಗಿಯಾಗಿ ತಿರುಗಿಸ್ಕೊಂಬಿಡಿ. ಇದೇ ರೀತಿ ಇತ್ತು ಅಂತಂದರೆ ಕೆಲವರು ಆಮೇಲೆ ಇಲ್ಲಿ ನಾವು ಪಿನ್ ಹಾಕ್ತೀವಲ್ಲ, ಈ ಪಿನ್ನಿಗೆ ನಾವು ಇದೇ ರೀತಿ ನೀವು ಬಿಂದಿ ಹಾಕ್ಕೊಂಡು ಪಿನ್ ಹಾಕ್ಕೊಳ್ಳಿ, ಬ್ಲೌಸ್ಗೂ ಏನೂ ಆಗೋದಿಲ್ಲ. ಈ ಒಂದು ಬಿಂದಿ ಇರೋದ್ರಿಂದ ತುಂಬಾ ನಾವು ಉಪಯೋಗ ಆಗುತ್ತೆ ನೋಡಿ. ಒಂದು ಬಿಂದಿ ಮೂರು ಕೆಲಸ ಅಂತೀವಲ್ಲ, ಆ ರೀತಿ. ಆಮೇಲೆ ಕೆಲವರು ನೆರಿಗೆಗೆಲ್ಲ ಪಿನ್ ಹಾಕ್ಕೊತಾರೆ. ನೆರಿಗೆ ಪಿನ್ ಹಾಕ್ಕೊಳಬೇಕಾದ್ರೆ ಅಷ್ಟೇ, ಈ ಥರ ಬಿಂದಿ ನೀವು ಪಿನ್ನಿಗೆ ಅಟ್ಯಾಚ್ ಮಾಡ್ಕೊಂಡ್ಬಿಟ್ರೆ ನೆರಿಗೆನೂ ಹತ್ರನೂ ಅದು ಸಿಗ ಹಾಕ್ಕೊಳ್ಳೋದು ಸೀರೆಗೆ ಅವೆಲ್ಲ ಏನೂ ಆಗಲ್ಲ. ನಾವು ಸೇಫಾಗಿ ಭಯ ಇಲ್ದೇ ಒಂದೊಂದು ಸಲ ಸೀರೆ ಸಿಗಾಕೊಂಡು ಪಿನ್ನೇ ಹೊರಗೆ ಬರೋದೇ ಇಲ್ಲ, ಆ ರೀತಿ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು. ಈ ಕಡೆ ಕಿವಿಗೂ ಅದನ್ನು ರೆಡಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಬಟನ್ಸೇ ಬೇಕಪ್ಪ ಅನ್ನೋ ಪ್ರಾಮುಖ್ಯತೆ ಇರೋದಿಲ್ಲ ಇಲ್ಲಿ, ಮನೇಲಿದ್ದಂತಹ ಬಿಂದಿನೇ ಸಾಕು. ಓಕೆ ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದೆ ಅಂತಂದೇಳಿ ಅಲ್ವಾ? ಇಲ್ಲಾಂದರೆ ಇದು ಬೇ ಓಲೆ ಏನಾಗುತ್ತೆ, ಕೆಳಗೆ ಇಳಿದು ಬಂದ್ಬಿಡುತ್ತೆ ನೋಡಿ. ಈ ಕಡೆನೂ ಚೆನ್ನಾಗಿ ಕಾಣಿಸುತ್ತೆ, ಈ ಕಡೆಗೂ ಚೆನ್ನಾಗಿ ಕಾಣಿಸುತ್ತೆ. ಸ್ನೇಹಿತರೆ, ಈ ವಿಡಿಯೋ ನೋಡಿ. ಆಮೇಲೆ ಅದು ಖುಷ್ಬು ಆಯಿಲ್, ಕೆಲವರು ಆಯಿಲ್ ಸ್ಕಿನ್ ಇದ್ದವ್ರು ಏನು ಮಾಡಬೇಕು ಅಂತ ಕೇಳಿದ್ದೀರಾ. ಆಯಿಲ್ ಸ್ಕಿನ್ ಇದ್ದವರು ಹಚ್ಚಿ ವಾರದಾಗ ಎರಡು ಸತಿ ಯೂಸ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ತೋರಿಸ್ತೀನಿ ನಿಮಗೆ, ಇದನ್ನು ಪೌಡ್ರು, ಕಡಲೆಬೇಳೆ ಹಿಟ್ಟಿನ ಪೌಡ್ರು ಅಂತ ಹೇಳಲ್ಲ ನಾನು. ಅದರಲ್ಲಿ ಐದು ಥರದ ಕಾಳು ಉಪಯೋಗಿಸ್ತೀನಿ ನಾನು. ಐದು ಥರದ ಕಾಳು ಉಪಯೋಗಿಸಿ ನಿಮಗೆ ಪೌಡ್ರು ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ದಿ ಅದು. ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ನಿಮ್ಮ ಮುಖಕ್ಕೆ ಹೆಲ್ದಿ ಆಗಿರುತ್ತೆ. ನೀವು ಒಂದು ಸಲ ಯೂಸ್ ಮಾಡಿ. ಹಾಗೆಯೇ ನಿಮಗೆ ಬೇಕು ಅಂತಂದರೆ ಆರ್ಡ್ರ್ ಮಾಡಿ ನಮಗೆ ಹೇಳ್ಬೋದು. ಅದರಲ್ಲಿ ನಾನು ವಾಟ್ಸಪ್ ನಂಬರ್ ಸಹ ಹಾಕಿರ್ತೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಂದು ಚಾನಲ್ನಲ್ಲಿ ವ್ಯೂವರ್ಸ್ ಕಡಿಮೆ ಆಗ್ತಾಯಿದೆ. ದಯವಿಟ್ಟು ನಿಮಗೆ ಏನಾದರೂ ನನ್ನ ಚಾನಲ್ನಿಂದ ಏನಾದರೂ ತಪ್ಪು ಮಾ ಅನ್ನಿಸ್ತಪ್ಪ ನಿಮಗೆ ಅಂದ್ಕೊಂಡ್ರೆ ಕಮೆಂಟ್ ಮೂಲಕ ತಿಳಿಸಿ. ಒಳ್ಳೆ ಚ ಕೊಡ್ತಾಯಿದ್ದೀರಿ ನೀವು, ಒಳ್ಳೆ ಕಂಟೆಂಟ್ ಇದೆ ನಿಮ್ಮ ವಿಡಿಯೋದಲ್ಲಿ ಅಂತಂದು ಹೇಳೋರು ಕಮೆಂಟ್ ಮಾಡಿ. ಹಾಗೆ ನೋಡಿ, ಏನಾದರೂ ಮತ್ತೆ ಕೇಳಬೇಕು ಮಾಡಬೇಕು ಅನ್ನೋರು ಸಹ ಕಮೆಂಟ್ ಮಾಡಿ ಸ್ನೇಹಿತರೆ.
ಇದು ಒಂದು ಬಳಗ, ಯೂಟ್ಯೂಬ್ ಚಾನಲ್ಲೇ ಒಂದು ಬಳಗ ಅನ್ಕೊತೀನಿ ನಾನು. ಲೈವ್ ಬಂದಾಗ ನಿನ್ನೆ ದೇವಸ್ಥಾನದ ಲೈವ್ ಬಂದಿದ್ದೆ, ಯಾರೋ ಎಲ್ಲರೂ ಬ್ಯುಸಿ ಇದ್ದರು ಅನಿಸುತ್ತೆ ನಿನ್ನೆ, ಲೈವ್ನಲ್ಲಿ ಯಾರೂ ಬರಲಿಲ್ಲ ನಿನ್ನೆ. ನಾನು ಅದೇ ಲೈವ್ನೇ ಅಲ್ಲಿ ದೇವಸ್ಥಾನ ಪೂಜೆ ಎಲ್ಲ ಮಾಡೋದು ತೋರಿಸಿದ್ದೀನಿ ಸ್ನೇಹಿತರೆ. ಹಾಗೆ ನೋಡಿ, ನಿಮ್ಮೆಲ್ಲರ ಸಹಕಾರದಿಂದ, ಯಾಕಂದರೆ ನಂದು ಹಳೆ ಚಾನಲ್ ಹ್ಯಾಕಾಗಿ ತುಂಬಾ ಫಜೀತಿ ಪಟ್ಟಿದ್ದೇನೆ. ಇನ್ನೇನು ಕೈಯಲ್ಲಿ ದುಡ್ಡು ಬರಬೇಕು ಅನ್ನೋ ಹೊತ್ತೇ ನನಗೆ ಅದು ಹ್ಯಾಕಾಗಿರೋದ್ರಿಂದ ಸಮಸ್ಯೆ ಆಯಿತು ಸ್ನೇಹಿತರೆ. ಅದಕ್ಕೋಸ್ಕರ ನೀವು ನನ್ನನ್ನು ಕೈ ಹಿಡಿದು ಮೇಲೆಬ್ಬಿಸ್ಬೇಕು. ಅದು ನಿಮ್ಮಂಥ ಸ್ನೇಹಿತರಿಂದ ಮಾತ್ರ ಸಾಧ್ಯ. ಯಾಕಂದರೆ ಸ ಬಂಧುಗಳು ಸಂಬಂಧಿಕರು ಕೈ ಹಿಡಿತಾರೆ ಮಾಡ್ತಾರೆ ಅನ್ನೋದು ಅದೆಲ್ಲ ಸುಳ್ಳು. ಸಬ್ಸ್ಕ್ರೈಬರ್ ಆಗಿದ್ದೀರಾ? ಹ್ಞೂ ಆಗಿದ್ದೀವಿ ಅಂತಾರೆ. ಅದಕ್ಕೆ ಈಗ ನೋಡ್ರಿ, ಈಗ ನಿಮ್ಮಂಥ ದೊಡ್ಡ ಮನಸ್ಸಿನ ಸ್ನೇಹಿತರು ನಮ್ಮ ಜೊತೆ ಇರಬೇಕಾದ್ರೆ ಯಾರ ಮುಂದೆನೂ ನಾವು ತಲೆ ಬಾಗ್ಸೋ ಅವಶ್ಯಕತೆ ಇರಲ್ಲ. ನಿಮ್ಮ ವಿಡಿಯೋದಲ್ಲೂ ನನ್ನ ವಿಡಿಯೋನ ಶೇರ್ ಮಾಡಿ, ನಿಮ್ಮ ವಿಡಿಯೋದಲ್ಲಿ ನನ್ನ ವಿಡಿಯೋನ ಶೇರ್ ಮಾಡಿದರೆ ನಾನು ಸಹ ನಮ್ಮ ವಿಡಿಯೋದಲ್ಲಿ ನಿಮ್ಮ ವಿಡಿಯೋನ ಶೇರ್ ಮಾಡ್ತಿರ್ತೀನಿ. ಒಳ್ಳೆ ಕಂಟೆಂಟ್ ಯಾರ್ದಿರುತ್ತೋ ಅದನ್ನು ಸಹ ನಾನು ಶೇರ್ ಮಾಡ್ತಿರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ಬಿಂದಿಯಿಂದ ನಾನು ಈ ದಿನ ಮೂರು ಟಿಪ್ಸ್ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಕಿವಿಗೂ ಹಾಕ್ಕೋಬೋದು, ಹಾಗೆ ಇಲ್ಲಿ ನೀವು ಪಿನ್ ಮಾಡ್ತೀರಲ್ಲ, ಪಿನ್ನು ಪಿನ್ಗೂ ಸಹ ಹಾಕ್ಕೊಂಡು ಹಾಕ್ಕೊಳ್ಳಿ. ಕೆಲವರು ಮುತ್ತು ಹಾಕ್ಕೊತಾರೆ, ಕೆಲವರು ಪೇಪರ್ನ ಮಡಚಿ ಹಾಕ್ಕೊತಾರೆ. ಪೇಪರ್ ಮಡಚಿ ಹಾಕ್ಕೊಂಡ್ರೆ ಏನಾಗುತ್ತಪ್ಪ ಅಂತಂದರೆ, ನಾನು ನಿಮಗೆ ತೋರಿಸ್ಬೇಕಾಗಿತ್ತು, ನಾನು ದೊಡ್ಡ ಪಿನ್ನಲ್ಲೇ ತೋರಿಸ್ತೀನಿ, ಓಕೆನಾ? ದೊಡ್ಡ ಪಿನ್ ತೊಗೊಂಬಂದು ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಹಾಕ್ಕೋಬೇಕಾಗತ್ತೆ ನೀವು ಪಿನ್ಗೆ. ಕೆಲವರು ಪೇಪರ್ ಹಾಕ್ತಾರೆ, ಬೆಣ್ಣೆ ಅಮ್ಮ ಪೇಪರ್ ಹಾಕಿ ಒಂದು ವಿಡಿಯೋ ಮಾಡಿ ತೋರಿಸಿದ್ದಾರೆ. ಬಟ್ ನಾನು ಯಾಕಂದರೆ ಕೆಲವರು ತುಂಬಾ ಬೆವರ್ತಾರೆ, ಆವಾಗ ಪೇಪರ್ ಹಸಿ ಹಸಿ ಅನ್ನಿಸ್ದಾಗ ಒಂಥರ ಇರಿಟೇಷನ್ ಅನಿಸುತ್ತದು. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಈ ಥರ ಬಿಂದಿ ಉಪಯೋಗಿಸ್ತೀನಿ. ಇಲ್ಲಾಂದರೆ ಒಂದು ನಿಮ್ಮನೇಲಿ ಮುತ್ತಿತ್ತು ಅಂದ್ರೂ ಹಾಕೋಬೋದು. ಮುತ್ತು ಈ ಥರ ಹಿಂಗೆ ಏನಾದರೂ ಬಡಿದಂಗೆ ಆಗುತ್ತೆ ನಮಗೆ, ಅಷ್ಟು ಕಂಫರ್ಟ್ ಅನಿಸಲ್ಲ ನೋಡಿ. ಈ ರೀತಿ ನಾನು ಈ ದೊಡ್ಡ ಪಿನ್ನಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇಷ್ಟು ದೊಡ್ಡ ಪಿನ್ ನಾನು ಯೂಸ್ ಮಾಡಲ್ಲ, ಚಿಕ್ಕ ಪಿನ್ನೇ ಹಾಕೋದು ನಾನು. ನೋಡಿ, ಈ ಥರ ಹಾಕ್ಕೊಂಡು ನೋಡಿ, ಈ ರೀತಿ ಈ ರೀತಿ ಹಾಕ್ಕೊಂಡು ಎಷ್ಟು ಕಂಫರ್ಟ್ ಅನಿಸುತ್ತೆ ನೋಡಿ ಅಲ್ವಾ. ಆಮೇಲೆ ನೆರಿಗೆಗೂ ಸಹ ಅಷ್ಟೇ, ನೆರಿಗೆಗೆ ಪಿನ್ ಹಾಕುವಾಗೂ ನಾನು ಏನು ತೋರಿಸಿದ್ನಲ್ಲ ಈಗ ಅದೇ ರೀತಿ ನೀವು ಒಂದೆರಡು ಬಿಂದಿ ಹಿಡ್ಕೊಂಡು ನೀವು ಯಾವಾಗಲೂ ಸ್ಟಾಕ್ ಇರಲಿ ಅದು ಬಿಂದಿ ಪಿನ್ನೊಳಗೆ ಹಾಕ್ಕೊಂಡ್ಬಿಟ್ಟೆ ಅಂತಂದರೆ ನಮ್ಗೆ ಯಾವುದೇ ಥರದ ಸಮಸ್ಯೆ ಆಗಲ್ಲ ಸ್ನೇಹಿತರೆ. ಹೆಣ್ಮಕ್ಳು ತುಂಬ ಪ್ರಾಬ್ಲಮ್ ಅಲ್ವಾ, ಎಲ್ಲೋದ್ರೂ ಕಂಫರ್ಟ್ ಆಗಿರಬೇಕು ಅನ್ಕೊತೀವಿ, ಏನಾದರೂ ಒಂದು ಇಲ್ಲಿ ಚುಸ್ತು ಅಲ್ಲಿ ಚುಸ್ತು ಅವೇನಾಗಲ್ಲ. ಈ ರೀತಿ ಬಿಂದಿ ಉಪಯೋಗಿಸೋದ್ರಿಂದ ಮೂರು ಟಿಪ್ಸ್ ಹೇಳಿದ್ದೀನಿ. ಈ ಟಿಪ್ಸ್ ನಿಮಗೆ ಉಪಯೋಗ ವಾಗೇ ಆಗುತ್ತೆ ಅನ್ಕೊತ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಕೇಳ್ಕೊತ ನಿಮ್ಮೆಲ್ಲ ಸ್ನೇಹಿತರಿಗೂ ಮತ್ತು ನಿಮ್ಮ ರಿಲೇಷನ್ಗೂ ಶೇರ್ ಮಾಡಿ ನನ್ನ ವಿಡಿಯೋನ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.